ವಿಷಯ ಏನಪ್ಪ ಅಂತಂದರೆ, ಕೆ ಆರ್ ಎಸ್ ಬ್ಯಾಕ್ ವಾಟರ್ನಲ್ಲಿ ನೂರ ಎರಡು ಅಡಿ ನೀರಿದೆ. ಆದರೂ ಕೂಡ ನಮ್ಮ ಸುತ್ತಮುತ್ತಲಿನ ಗ್ರಾಮಗಳಿಗೆ, ಕೆರೆಗಳಿಗೆ ನೀರನ್ನ ತುಂಬಿಸ್ತಾ ಇಲ್ಲ ಅಧಿಕಾರಿಗಳು. ಕಾರಣ ಏನು ಅಂತ ಗೊತ್ತಿಲ್ಲ. ಇವಾಗ ಕೇಳಕ್ಕೆ ಹೋಗ್ತೀನಿ, ಏನಕ್ಕೆ ನೀವು ನೀರು ತುಂಬಿಸ್ತಾ ಇಲ್ಲ, ಸಮಸ್ಯೆ ಏನು ಅಂತ. ಅಂದರೆ ಹೊಳೆಲಿ ನೀರಿದ್ದಾಗ ಬೇಗ ಕೆರೆಗಳನ್ನ ತುಂಬಿಸ್ಬೇಕು ತಾನೆ. ಇವ್ರು ಏನು ಮಾಡ್ತಾರೆ, ಹೊಳೆ ಬಂದು ಅರ್ಧ ಕಾಲು ಭಾಗ ನೀರೆಲ್ಲ ಖಾಲಿ ಆದಮೇಲೆ ಮೋಟ್ರ್ ಆನ್ ಮಾಡೋಕೆ ಹೋಗ್ತಾರೆ. ಆವಾಗ ನೀರೆಲ್ಲ ಖಾಲಿಯಾಗಿರ್ತದೆ. ಆಮೇಲೆ ನೀರು ತುಂಬಿಸೋಕೆ ಆಗ್ತಾಯಿಲ್ಲ ಕಣಪ್ಪ, ಮೋಟ್ರು ಕೆಟ್ಟೋಗಿದೆ, ರಿಪೇರಿ ಅಂತ ಕತೆ ಹೇಳ್ಬಿಡ್ತಾರೆ. ಅದಕ್ಕೆ ನನ್ನ ವಾದ ಏನಪ್ಪ ಅಂತ ಅಂದರೆ, ಕೆರೆಯಲ್ಲಿ ನೀ ಹೊಳೆಲಿ ನೀರಿದೆ ನೂರೆರಡು ಅಡಿ ಕೆ ಆರ್ ಎಸ್ ಡ್ಯಾಮಲ್ಲಿ, ತಕ್ಷಣ ನೀರು ಬಿಡಿ ಅಂತ ನನ್ನ ವಾದ. ಆಮೇಲೆ ಲಿಫ್ಟ್ ಇರಿಗೇಷನ್ ಮಾಡಿಕೊಡಿ ಅಂತ ಎಚ್ ಸಿ ಮಹದೇವಪ್ಪವ್ರ ಹತ್ರ ನಾನು ಲೆಟ್ರೆಲ್ಲ ಬರ್ಸಿ ಸಿಗ್ನೇಚರ್ ಮಾಡಿಕೊಟ್ಟಿದ್ದೆ. ಅದನ್ನು ಕೊಟ್ಟು ಇವಾಗ ಒಂದು ಹದಿನೈದು ಇಪ್ಪತ್ತು ದಿನ ಆಗಿದೆ. ಅದೇನಾಯಿತು ಅಂತ ಅದ್ರ ಬಗ್ಗೆ ಕೇಳಬೇಕು. ಇವಾಗ ಅಧಿಕಾರಿಗಳು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಇವಾಗ ಹೋಗ್ತಾ ಇದ್ದೀನಿ ನೋಡಿ, ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ, ಸಹಾಯಕ ಕಾರ್ಯಪಾಲ ಇಂಜಿನಿಯರ್ ಅವರ ಕಚೇರಿ, ಸಣ್ಣ ನೀರಾವರಿ ಉಪವಿಭಾಗ, ಮೈಸೂರು, ಜಲಸಂಪನ್ಮೂಲ ಇಲಾಖೆಗೆ ಬರುತ್ತೆ ಇದು. ನೋಡಿ, ಕೆರೆಗೆ ಬೇಗ ನೀರು ತುಂಬಿಸ್ಬೇಕು, ಆವಾಗ ಅಂತರ್ಜಲ ಅಭಿವೃದ್ಧಿಯಾಗಿ ರೈತರ ಬೋರ್ವೆಲ್ಲಲ್ಲಿ ನೀರು ಬರುತ್ತೆ. ಸರ್ ನಮಸ್ಕಾರ ಸರ್, ಗುಂಗ್ರಾಲ್ ಛತ್ರ ಕೆರೆಗೆ ನೀರು ಯಾರು ತುಂಬಿಸೋದು, ಅಧಿಕಾರಿ ಯಾರು
ಗುಂಗಾಲ್ ಚಿತ್ರ ಕೆ ಆರ್ ನಗರ.
ಇವ್ರೆ ಅದು ಆಫ್ ಮಾಡ್ಬಿಟ್ಟು ಮಾತಾಡೋದು ಸುಮ್ಮನೆ ಅದೇ ಅದಕ್ಕೆ ಅದು ಅಲ್ಲ ಕೇಳ್ರಿ ಮಾಹಿತಿ ಇಲ್ಲ ಸುಮ್ಮನೆ ಅದು ಆಫ್ ಮಾಡ್ಬಿಡಿ.
ಸರ್? ಅಲ್ಲ
ನೀವು ಒಬ್ಬರೇ ವಿಡಿಯೋ ಇದು ಮಾಡಲ್ಲ ಮಾಡೋದು.
ಸರ್, ಗೊತ್ತಾಯ್ತು, ಸಾಕ್ಷಿ ಬೇಕಲ್ವಾ ಸರ್?
ಅಯ್ಯೋ. ಆಯ್ತು, ಸಾಕ್ಷಿ ರೀತಿಯ ಈಗ ಅಲ್ಲಲ್ಲ, ಅದನ್ನ ಆಫ್ ಮಾಡ್ಬಿಟ್ಟು ಮಾತಾಡೋದಲ್ಲ.
ಇವಾಗ ಕೆರೆಗೆ ನೀರು ತುಂಬಿಸಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ನಾನು ಏನಾದರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ದೀನಾ?
ಏ ಹಲೋ
ವಿಚಾರ ಏನು ಅಂತ ಹೇಳಿ ಅಷ್ಟೇ.
ಸರ್ ಸರ್
ಸರಿಗಳಾಗ್ತದಲ್ಲ ಅದೊಂದು ಅದೇ M L A M L A ಅವ್ರ ಲೆಟ್ರಿಗೆ ಡ್ರಾಫ್ಟ್ ಮಾಡಿಸ್ಬೇಕಲ್ಲ, ಅದೊಂದು ಡ್ರಾಫ್ಟ್ ಮಾಡಿಸಿದ್ರೆ ಅದರಲ್ಲಿ.
ಹ್ಞೂ ಇವ್ರು ಫೋನ್ ಮಾಡ್ತೀವಿ ಸರ್ ಈಗ. ಇವ್ರು ಫೋನ್ ಮಾಡ್ಬಿಟ್ಟು ಯಾವಾಗ ಬರ್ತಾರೆ ಸರ್?
P S.
ಹಾಂ ಸರ್, ಹೇಳಿ ಸರ್. ಕೆರೆಗೆ ನೀರು ತುಂಬಿಸ್ಕೊಡಿ ಅಂತ ಒಂದು ಬೇಡಿಕೆ ಇದೆ ಸರ್.
ಸಾವಿರ ಬರ್ತಾರೆ, ಸಾವಿರ ಬತ್ತಲೇ ಮಾತಾಡಿ, ಅದ್ರ ಬಗ್ಗೆ ಗೊತ್ತಿಲ್ಲ.
ಸಾಹೇಬ್ರ ಹೆಸ್ರೇನು?
ಸಾವಿರ ಸಾವಿರ ಬರ್ತಾರೆ, ಅಲ್ಲೇ ಬರ್ದಿಲ್ವಾ?
ಹಾಂ, ಅವ್ರ ನಂಬರ್ ಇದ್ರೆ ಕೊಡ್ತೀರಾ
ಸಾವಿರ ಬರ್ತಾರೆ, ಸಾವಿರ ಬರ್ತಾರೆ ಮಾತಾಡಿ. ಆ ನಂಬರು ರೆಕಾರ್ಡ್ ಮಾಡ್ಕೋಬೇಕಾ?
ಸರ್? ಅಲ್ಲ, ಅವ್ರದ್ದು ವೆಬ್ಸೈಟ್ ವೆಬ್ಸೈಟಲ್ಲಿ ಸಿಗುತ್ತಲ್ಲ.
ಅಲ್ಲ ರೀ, ಅತಿ ಬುದ್ಧಿವಂತಿಕೆ ಬೇಡ ಕಣ್ರಿ, ಹೇಳ್ತಾ ಇದ್ದೀನಿ. ಅತಿ ಬು ಅಲ್ಲ, ಎಲ್ಲ ಅತಿ ಬುದ್ಧಿವಂತಿಕೆ ತೋರ್ಸೋದು ಬೇಡ.
ಆಯ್ತು, ಒಂದು ಚೀಟಿಲಿ ಬರ್ಕೊಡಿ ಸರ್.
ಅಯ್ಯೋ ಬರ್ಕೊಡ್ತೀರಿ ಅದಲ್ಲ, ಈ ರೀತಿ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಫೋನ್ ನಂಬರ್ ಅದೆಲ್ಲ ಅತಿ ಬುದ್ಧಿವಂತಿಕೆ ಅಲ್ವಾ ಅದು?
ನಾನೇನು ಹಾಂ
ರೇ ಹೇಳ್ತಾರೆ ಸರ್ಕಾರಿ ಅಧಿಕಾರಿ ಎಲ್ಲ ಅದ ಬಂದು ವೆಬ್ಸೈಟಲ್ಲಿ ಇರುತ್ತೆ, ಬಂದು ಸಾವಿರ ಜೊತೆ ಮಾತಾಡ್ಕೊಂಡು ಏನಂತ ಮಾತಾಡ್ತಾರೆ.
ಸರ್, ಸರ್ಕಾರಿ ಅಧಿಕಾರಿಗಳದ್ದು ವೆಬ್ಸೈಟಲ್ಲೇ ಇದೆ ಸರ್. ಹಾಂ ಹಾಂ ಸರ್, ಅಲ್ಲ ಸರ್, ಸು ಕೋರ್ಟಲ್ಲಿ ಹೈಕೋರ್ಟಲ್ಲಿ ಜಡ್ಜಿ ಹೇಳಿದ್ದಾರೆ, ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡ್ರಪ್ಪ, ಏನು ತೊಂದರೆ ಇಲ್ಲ ಅಂತ.
ರೇ ಇಲ್ಲ ಇಲ್ಲ, ಸಾವಿರ ಜೊತೆ ಮಾತಾಡ ಆಯ್ತು, ಸಾವಿರ ಜೊತೆ ಮಾತಾಡ್ರಿ.
ನಾನು ಹ್ಞೂ ನಾನು ನಿಮ್ಮ ಕೆಲ್ಸಕ್ಕೆ ಏನಾದ್ರು ತೊಂದರೆ ಕೊಟ್ಟರೆ ತಪ್ಪು.
ವಿಡಿಯೋ ಮಾಡಿ ಅಂತ ಹೇಳಿದಾರ?
ಇವಾಗ ನಮ್ಮ ಕೆರೆಗೆ ನೀರು ಬಿಡಿ ಅಂತ ಕೇಳ್ತಾ ಇದ್ದೀನಿ, ಅದರಲ್ಲಿ ಏನಾದರೂ ತಪ್ಪಿದೆಯಾ? ಅಧಿಕಾರಿಗಳು ಇಲ್ಲ ಇಲ್ಲಿ, ಎಲ್ಲ ಫೀಲ್ಡ್ಗೆ ಹೋಗಿರಬೇಕು. ಯಾವುದೇ ಸಾರ್ವಜನಿಕ ನೌಕರರು ಸರ್ಕಾರಿ ನ್ಯಾಯಯುತ ಕೆಲಸ ಮಾಡಿಕೊಡಲು ವಿಳಂಬ ನೀತಿ ಅನುಸರಿಸದೇ ಇದ್ದಲ್ಲಿ, ಸರ್ಕಾರದ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ತಾರತಮ್ಯ ಮಾಡುತ್ತಿದ್ದರೆ, ಕೆಲಸ ಮಾಡಿಕೊಡಲು ಲಂಚದ ಹಣಕ್ಕೆ ಆಮಿಷ ಒಡ್ಡುತ್ತಿದ್ದರೆ ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ, ಮೈಸೂರು ವಿಭಾಗ, ಮೈಸೂರು ಇವರಿಗೆ ದೂರು ನೀಡಬಹುದು. ನೋಡಿ, ಗಮನಿಸಿ, ನಂಬರ್ ಇಲ್ಲಿದೆ. ಯಾರಾದರೂ ಲಂಚ ಕೇಳಿದ್ರೆ ನಂಬರ್ಗೆ ಫೋನ್ ಮಾಡಿ.
ಮಾಹಿತಿ ಹಕ್ಕು ಅಧಿನಿಯಮ ಇಲ್ಲ. ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಅವರ ಕಚೇರಿ, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ವಿಭಾಗ, ವಿನೋಬ ರಸ್ತೆ, ಮೈಸೂರು. ಇದು ಮಾಹಿತಿ ಹಕ್ಕು ಅಧಿಸ್ ಅಧಿನಿಯಮ ಎರಡು ಸಾವಿರದ ಐದರ ಮೇರೆಗೆ ಈ ಕಚೇರಿಯಲ್ಲಿ ದಾಖಲೆಗಳನ್ನು ನೀಡುವ ಅಧಿಕಾರಿಗಳು: ಸಹಾಯಕ ಮಾಹಿತಿ ಅಧಿಕಾರಿ ರಾಘವೇಂದ್ರ ಕೆ, ಪ್ರಥಮ ದರ್ಜೆ ಸಹಾಯಕರು, ಸಹಾಯಕ ಕಾರ್ಯಪಾಲ ಇಂಜಿನಿಯರ್, ಮೈಸೂರು ಸಣ್ಣ ನೀರಾವರಿ ಕಚೇರಿ, ಅಂತರ್ಜಲ ಅಭಿವೃದ್ಧಿ ವಿಭಾಗ ನಿಗಮ. ಮತ್ತು ಸಾರ್ವಜನಿಕ ಮಾಹಿತಿ ಅಧಿಕಾರಿ ಸೆಕ್ಷನ್ ಒಂದು ಸೋಮಣ್ಣ, ಸಹಾಯಕ ಇಂಜಿನಿಯರ್ ಅವರು, ವಿಭಾಗ ಎರಡು, ಸಹಾಯಕ ಕಾರ್ಯಪಾಲ ಇಂಜಿನಿಯರ್ ಅವರ ಕಚೇರಿ, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಉಪವಿಭಾಗ. ಮೇಲಿನ ಅಧಿಕಾರಿಗಳು ಮೂವತ್ತು ದಿನಗಳ ಒಳಗೆ ಮಾಹಿತಿಯನ್ನು ನೀಡದಿದ್ದ ಪಕ್ಷದಲ್ಲಿ ಮೇಲ್ಮನವಿ ಸಲ್ಲಿಸಬೇಕಾದ ಅಧಿಕಾರಿಯವರ ವಿಜ ವಿವರ. ಪ್ರಥಮ ಮೇಲ್ಮನವಿ ಪ್ರಾಧಿಕಾರ ಶ್ರೀ ಅಜಾರುದ್ದೀನ್, ಸಹಾಯಕ ಕಾರ್ಯಪಾಲ ಇಂಜಿನಿಯರ್ ಅವರು, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಉಪವಿಭಾಗ, ಮೈಸೂರು. ರಾಘವೇಂದ್ರ ಸರ್ ಅಂದ್ರೆ ಯಾರು? ಸೋಮಣ್ಣ ಸರ್ ಅಂದ್ರೆ ಯಾರು? ರಾಘವೇಂದ್ರ ಸರ್ ಇವರು. ಸರ್, ಸೋಮಣ್ಣ ಸರ್ ಅಂದ್ರೆ ನೀವಾ?
ಸೋಮಣ್ಣ ಸರ್ ರಜೆ ಇದ್ದಾರೆ.
ಸರ್, ನಮ್ಮ ಕೆರೆಗೆ ಅಲ್ಲ, ನಮ್ಮ ಜಮೀನ್ ಹತ್ರ ಲಿಫ್ಟ್ ಇರಿಗೇಷನ್ ಬೇಕು ಅಂದ್ಬಿಟ್ಟು ಅರ್ಜಿ ಕೊಟ್ಟಿದ್ದೆ. ಎಚ್ ಸಿ ಮಹಾದೇವಪ್ಪ ಅವರು ಇಲ್ವಾಲಕ್ಕೆ ಫಂಕ್ಷನ್ಗೆ ಬಂದಿದ್ರು. ಅಲ್ಲಿ ಅವ್ರ ಹತ್ರ ಸಿಗ್ನೇಚರ್ ಎಲ್ಲ ಮಾಡಿಸಿ, ನಮ್ಮ ರೈತರ ಪರ ರೈತರ ಹತ್ರ ಒಂದು ಇಪ್ಪತ್ತು ಜನದ ಹತ್ರ ಸೈನ್ ಮಾಡಿಸಿ
ಸರ್,
ಹೇಳಿ.
ಅದು ಕೊಟ್ಟಿದ್ದೀನಿ.
ಅವರು ಎಲ್ಲೋ ರಜೆ ಇದ್ರಂತೆ ಸರ್, ಯಾರು ನೋಡಿಲ್ವಂತೆ
ಅದು ಯಾವಾಗ ಮಾಡ್ತೀರಾ ಲಿಫ್ಟ್ ಇರಿಗೇಷನ್ನು?
ಸೋಮವಾರ ಸರ್ ಬರಬೇಕು.
ಸರ್.
ಸೋಮಣ್ಣ ಸರ್ ಬರಬೇಕಾ?
ಅವ್ರು ಲೀವಲ್ಲಿದ್ದಾರೆ, ಸೋಮವಾರ ಬರಬೇಕು.
ಹಾಂ, ಸೋಮವಾರ ಎಷ್ಟು ಗಂಟೆಗೆ ಬರಲಿ ಸರ್ ಸೋಮವಾರ?
ಹಾಂ ಸರ್, ಆಯ್ತು.
ಸೋಮವಾರ ಆಫೀಸ್ ಟೈಮ್ ಬನ್ರಿ,
ಅಲ್ಲ ಅಲ್ಲಲ್ಲ, ಈಗಲೇ ಈಗ ಈಗ
ಹ್ಞೂ
ಹತ್ತುವರೆ ಮೇಲೆ ಬನ್ನಿ.
ಆಗುತ್ತೆ ಸರ್. ಈಗ ಸ್ಯಾಲ್ರಿ ಇದೆಯಲ್ಲ ಸರ್, ಅಷ್ಟಕ್ಕೆ ಈಗ ನೀವು ಟ್ಯಾಕ್ಸ್ ಅಲ್ಲೇ ಕಟ್ಬಿಡಿ,
ನೀವು ವಿಡಿಯೋ ಮಾಡ್ಕೊಂಡು ನಿಲ್ಸಿ ಸಾಕು.
ಸರ್, ಎಲ್ಲ ನಾನೇನು ತಪ್ಪು ಮಾಡ್ತಾ ಇದ್ದಲ್ವಲ್ಲ?
ಆಮೇಲೆ ಸಿಸ್ಟಮ್ ಕೊಡ್ತಾರೆ.
ಏನು ಮಾಡೋದು? ಏನು ತಪ್ಪ ಮಾಡೋದು? ನೀವು ಮಾಹಿತಿ ಕೊಟ್ರೆ
ಹಾಂ
ಅದ್ರ
ತಾನೇ ಈಗ ನಿಮಗೆ
ಹಾಂ, ಅಲ್ಲ, ಬೇರೆ ರೈತರಿಗೆ ಗೊತ್ತಾಗಬೇಕು ಅಲ್ವಾ?
ಜೊತೆಗೆ ಆಮೇಲೆ ಇದು ಕಟ್ಕೊಂಡ್ಬಿಡಿ ಸರ್ ಅದು.
ನೀವು ಹಾಂ, ಹೇಳಿ ಸರ್, ಇವಾಗ ನಿಲ್ಲಿಸ್ತೀನಿ.
ಮುಗಿಸಿದ ಆಯ್ತು, ನಿಲ್ಸಿ. ಹೇಳ್ದಲ್ಲ, ಮಾಹಿತಿ ಕೊಟ್ನಲ್ಲ. ಹ್ಞೂ, ಕಟ್ ಮಾಡಿ.
ಹ್ಞೂ.
ಅತಿ ಬುದ್ಧಿವಂತರ ಆಗ್ಬಿಡ್ದು. ಮಾಹಿತಿ ಕೊಡ್ತೀವಿ ಈಗ.